ಪುರಸಭೆ ವತಿಯಿಂದ ಪಟ್ಟಣದಲ್ಲಿ ಅಜಿನೋಮೋಟೋ ಮಾರುವ ಅಂಗಡಿಗಳಿಗೆ ರೈಡ್. ಚಿಕ್ಕೋಡಿ ಪಟ್ಟಣದಲ್ಲಿ ವಿವಿಧ ಅಂಗಡಿಗಳಲ್ಲಿ ಮಾರಾಟ ಮಾಡುತ್ತಿದ್ದ ಅಜಿನೋಮೋಟೋ ಟೆಸ್ಟಿಂಗ್ ಪೌಡರ್ವನ್ನು ಪುರಸಭೆ ಅಧಿಕಾರಿಗಳಾದ ಮಹಾಂತೇಶ್ ನಿಡೋಣಿ ಇವರ ಆದೇಶದಂತೆ ಪ್ರಭಾರಿ ಆರೋಗ್ಯ ನಿರೀಕ್ಷಕರಾದ RM ಚಿನ್ಗುಂಡಿಯವರು 15ರಿಂದ 18 ಕೆಜಿಯಷ್ಟು ಅಜಿನೋಮೋಟೋ ಟೆಸ್ಟಿಂಗ್ ಪೌಡರ್ವನ್ನು ವಶಪಡಿಸಿಕೊಂಡಿದ್ದಾರೆ. ಈ ಅಜಿನೋಮೋಟೋ ಪದಾರ್ಥವು ರುಚಿವರ್ಧನೆಗಾಗಿ ಅಜಿನೋಮೋಟೋ ರಾಸಾಯನಿಕ ಬಳಸುವುದನ್ನು ನಿಷೇಧಿಸಲು ಸರ್ಕಾರ ಮುಂದಾಗಿದೆ. ಟೆಸ್ಟಿಂಗ್ ಪೌಡರ್ ಎಂದೇ ಹೆಸರಾದ ಅಜಿನೋಮೋಟೋಗೆ ಮೋನೋಸೋಡಿಯಂ ಗ್ಲುಟಮೇಟ್ MSG ಎಂಬ ರಾಸಾಯನಿಕ ಹೆಸರಿದೆ. ಇದನ್ನು ಕೆಲವು ಹೋಟೆಲ್ಗಳಲ್ಲಿ ಆಹಾರದ ರುಚಿ ಹೆಚ್ಚಿಸಲು ಬಳಸಲಾಗುತ್ತಿದೆ. ಇದು ಜನರ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಉಂಟು ಮಾಡುವುದರಿಂದ ಅದನ್ನು ನಿಷೇಧಿಸಲಾಗಿದೆ. ಗೋಬಿ ಮಂಚೂರಿ, ಫ್ರೈಡ್ ರೈಸ್, ಸೂಪ್ ಸೇರಿದಂತೆ ನಾನಾ ರೀತಿಯ ಜಂಕ್ ಫುಡ್ಗಳಲ್ಲಿ ಹೆಚ್ಚಾಗಿ ಬಳಸುವ ಈ ರಾಸಾಯನಿಕ ಪದಾರ್ಥ ಆರೋಗ್ಯಕ್ಕೆ ಅತ್ಯಂತ ಹಾನಿಕಾರಕ ಎಂದು ಅಧಿಕಾರಿಗಳು ತಿಳಿಸಿದರು. ವರದಿ ನದೀಂ ನಾಯಕ್ವಾಡಿ, ಚಿಕ್ಕೋಡಿ.
ಇದು ಟೆಸ್ಟಿಂಗ್ ಪೌಡರ್ ಅಂತ ಹೇಳ್ತಾರೆ, ಅಜಿನೋಮೋಟೋ ಅಂತ ಹೇಳ್ತಾರೆ. ನಮ್ಮ ರಾಜ್ಯ ಸರ್ಕಾರದಿಂದ ಇದು ಬ್ಯಾನ್ ಆದ್ರೂ ಕೆಲವೊಂದು ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಅಂಗಡಿಯಲ್ಲಿ ಸುಮಾರು ನಮಗೆ 2 ಕೆಜಿ ಆಗುವಷ್ಟು ನಮಗೆ ಇದು ಅಜಿನೋಮೋಟೋ ಸಿಕ್ಕಿದೆ. ಖಚಿತ ಮಾಹಿತಿ ಮೇರೆಗೆ ಇದನ್ನು ಅಜಿನೋಮೋಟೋ ನಾವು ಹಿಡಿದಿದ್ದೇವೆ. ನಾನು ರಾವ್ ಸಾಹೇಬ್ ಚಿನ್ನಗುಂಡಿ ಅಂತ.
ಹೇಳ್ರಿ ಸರ್.
ಇದು ಟೆಸ್ಟಿಂಗ್ ಪೌಡ್ರು. ಇದು ಸರ್ಕಾರದಿಂದ ಬ್ಯಾನ್ ಆಗಿದೆ. ಆದ್ರೂ ಇವರು ಈ ಅಂಗಡಿಯಲ್ಲಿ ಒಂದು 15ರಿಂದ 20 ಕೆಜಿ ನಾವು ಇದನ್ನು.
ನಿಮ್ಗೆ ಹೆಂಗೆ ಗುರ್ತೈತೆ ಸರ್ ಇದು?
ಇದು ನಾವು ಇದನ್ನು ಟೆಸ್ಟಿಂಗ್ ಪೌಡರ್ ಬೇಕಂತ ನಾವು ಬಂದಿದ್ದೀವಿ. ಇವ್ರು ಕೊಡಕ್ಕೆ ಬಂದರು, ಅದ್ರ ಮೇಲೆ ನಾವು ಇದನ್ನು ರೇಡ್ ಮಾಡಿದ್ವಿ.
ತಮ್ಮ ಹೆಸರು ರೀ?
ನನ್ನ ಹೆಸರು ರಾವ್ ಸಾಹೇಬ್ ಚಿನ್ನಗುಂಡಿ.
ಮಾರ್ತಕ್ಕಂಥವ್ರು ಅಥವಾ ಚಾನಾ ಮಸಾಲ ಇನ್ನಿತರೆ ವ್ಯಾಪಾರಸ್ಥರು ಅಜಿನೋಮೋಟೋವನ್ನು ಬಳಸಿ ವ್ಯಾಪಾರ ಮಾಡ್ತಕ್ಕಂಥದ್ದು ಕಂಡು ಬಂದ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ದೂರು ಬಂದಿತ್ತು. ಈ ಹಿನ್ನೆಲೆಯಲ್ಲಿ ನಮ್ಮ ಸಿಬ್ಬಂದಿಯನ್ನು ನಿರ್ದೇಶನ ನೀಡಿ ಆ ಸ್ಥಳ ಪರಿಶೀಲನೆ ಮಾಡಿ ಅವರನ್ನು ಕೂಡ ಅವರು ಮಾರಾಟ ಮಾಡ್ತಕ್ಕಂಥ ಎಲ್ಲ ವಸ್ತುಗಳನ್ನು ಜಪ್ತಿ ಮಾಡಿ ಇನ್ನು ಮುಂದೆ ಏನು ಮಾನ್ಯ ಸರ್ಕಾರದ ನಿರ್ದೇಶನದಂತೆ ಅಜಿನೋಮೋಟೋ ಹಾಗೂ ಚಿಕನ್ ಕಬಾಬ್ಗಳಿಗೆ ಬಳಸ್ತಕ್ಕಂಥ ಒಂದು ಕಲರನ್ನು ಕೂಡ ಬಳಸಬಾರ್ದು ಅನ್ನುವಂಥ ನಿರ್ದೇಶನದ ನಿಟ್ಟಿನಲ್ಲಿ ಎಲ್ಲಿ ಮಾರಾಟ ಮಾಡ್ತಿದ್ರು ಅಜಿನೋಮೋಟೋವನ್ನು ನಾವು ಅನಿರೀಕ್ಷಿತವಾಗಿ ದಾಳಿ ನಡೆಸಿ ಅಂಥ ವಸ್ತುಗಳನ್ನು ನಾವು ಜಪ್ತಿ ಮಾಡ್ಕೊಂಡಿದ್ದೀವಿ. ಅವ್ರಿಗೆ ದಂಡ ಕೂಡ ವಿಧಿಸಲಿಕ್ಕೆ ಕ್ರಮ ವಹಿಸ್ತೇವೆ.
ಈ ಸಂದೇಶದ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಸಾರ್ವಜನಿಕರು ಕೂಡ ತಾವು ಆಹಾರವನ್ನು ಸೇವಿಸುವ ಸಂದರ್ಭದಲ್ಲಿ ಯಾವುದೇ ರೀತಿ ಅಜಿನೋಮೋಟೋ ಬಳಸ್ತಕ್ಕಂಥ ಆಹಾರ ಪದಾರ್ಥಗಳಿಗೆ ಆದ್ಯತೆ ನೀಡಬಾರ್ದು. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ವಹಿಸಿ ಇನ್ನಿತರೆ ವ್ಯಾಪಾರಸ್ಥರು ಹಾಗೂ ಬೀದಿ ಬದಿ ಆಹಾರವನ್ನು ಮಾರಾಟ ಮಾಡ್ತಕ್ಕಂಥ ಗಾಡ ಅಂಗಡಿ ಆಗಿರಲಿ ಅಥವಾ ಹೋಟೆಲ್ನವರಾಗಿರಲಿ, ಯಾರೂ ಕೂಡ ಮಾನ್ಯ ಸರ್ಕಾರದ ನಿರ್ದೇಶನದಂತೆ ಅಜಿನೋಮೋಟೋ ಆಗಿರಲಿ ಹಾಗೂ ಇನ್ನಿತರೆ ನಿಷೇಧವಾಗಿರ್ತಕ್ಕಂಥ ಬಣ್ಣಗಳನ್ನು ಬಳಸಿ ಆಹಾರವನ್ನು ಮಾರಾಟ ಮಾಡೋದಾಗ್ಲಿ, ತಯಾರು ಮಾಡೋದಾಗ್ಲಿ ಅಥವಾ ಶೇಖರಣೆ ಮಾಡೋದಾಗ್ಲಿ ಮಾಡಬಾರ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಿಸ್ತೇನೆ. ಇದರ ಜೊತೆಗೆ ಸಾರ್ವಜನಿಕರು ಕೂಡ ಇಂಥ ಒಂದು ಸಂದರ್ಭ ಬಂದಂಥ ಸಂದರ್ಭದಲ್ಲಿ ನಮಗೆ ದೂರನ್ನು ನೀಡಬಹುದು. ನಾವು ಅಂಥವ್ರ ಮೇಲೆ ಕ್ರಮ ಕೂಡ ಕೈಗೊಳ್ತೇವೆ. ಇದರ ಜೊತೆಗೆ ನಾವು FSSI ಇಲಾಖೆಗೆ, ಏನು ಆಹಾರ ಸುರಕ್ಷತಾ ಇಲಾಖೆಗೂ ಕೂಡ ಪತ್ರ ಬರಿತೇವೆ. ಅವರು ಕೂಡ ಮೇಲಿಂದ ಮೇಲೆ ರೈಡ್ಗಳನ್ನು ಮಾಡಿ ಇಂಥ ಸಂದರ್ಭಗಳು ಬಂದಂಥ ಸಂದರ್ಭದಲ್ಲಿ ಅವರು ಕೂಡ ಸಾರ್ವಜನಿಕರ ಆರೋಗ್ಯವನ್ನು ಕಾಪಾಡಲಿಕ್ಕೆ ಪುರಸಭೆ ಹಾಗೂ ಆರೋಗ್ಯ ಇಲಾಖೆ ಎಲ್ಲವೂ ಕೂಡ ಸಿದ್ಧವಾಗಿರುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ.
ಈಗ ಏನಾದ್ರು ಈಗ?
ಸರ್, ಈಗ ದಾಳಿ ಮಾಡಿ ನಾವು ಅವರಲ್ಲಿ ಇರ್ತಕ್ಕಂಥ ಎಲ್ಲ ಸಂಪೂರ್ಣ ಅಜಿನೋಮೋಟೋವನ್ನು ನಾವು ಅದನ್ನು ವಶಪಡಿಸಿಕೊಂಡಿದ್ದೇವೆ. ಅದನ್ನು ನಾಶಪಡಿಸ್ತೇವೆ. ಮತ್ತೆ ಮಾರಾಟ ಮಾಡದಂತೆ ಅವರಿಗೆ ನಾವು ಸೂಚನೆ ನೀಡ್ತೇವೆ. ನೋಟಿಸ್ ನೀಡಿ ಅವರಿಗೆ ದಂಡ ಕೂಡ ವಿಧಿಸಲಿಕ್ಕೆ ಕ್ರಮ ವಹಿಸ್ತೇವೆ.